Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು ನೋಡಿ, ಇವತ್ತು ನಿಮಗೆಲ್ಲ ಒಂದು ಹೊಸ ಡಿಸೈನ್ನ ತೊಗೊಂಡು ಬಂದಿದ್ದೀನಿ, ತೋರಿಸೋಣ ಅಂತ ಅಂದ್ಬಿಟ್ಟು. ನೋಡಿ, ಈಗಾಗಲೇ ನಾನು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ ವರ್ಕ್ ಹಾಕೋಕ್ಕೆ. ಇದು ಬಂದುಬಿಟ್ಟು ಒಂದು ಕಟ್ ವರ್ಕ್ ಡಿಸೈನು. ನೋಡೋಣ ಇದನ್ನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಆದರೆ ಅದೆಲ್ಲದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಬನ್ನಿ ಹಾಗಿದ್ರೆ ನೋಡೋಣ. ಇದು ಕಟ್ ವರ್ಕ್ ಡಿಸೈನ್ ಅಂತಂದರೆ ಏನು ಭಾರಿ ದೊಡ್ಡ ವಿಷಯ ಏನು ಅಲ್ಲ ಫ್ರೆಂಡ್ಸ್, ಬಿಗಿನರ್ಸಿಗೆಲ್ಲರಿಗೂ ಅಷ್ಟೇ. ನಾನು ಹೇಳೋದೇನಪ್ಪ ಅಂದರೆ, ಮಾಮೂಲಿ ನೀವು ನೆಕ್ ಡಿಸೈನ್ ಮಾಡುವಾಗ ಯಾವ ರೀತಿ ಮೆಜರ್ಮೆಂಟ್ ಮಾಡ್ಕೊತೀರಲ್ಲ ಅದೇ ರೀತಿ ಮೆಜರ್ಮೆಂಟಲ್ಲಿ ಇಟ್ಕೊಂಡು ಅಲ್ಲಿ ನೀವೇನು ಮಾಡ್ತೀರಾ ಅಂತಂದರೆ, ಹಾಫ್ ಅನ್ ಇಂಚಿಗೆ ಅಥವಾ ಮುಕ್ಕಾಲು ಇಂಚಿಗೆ ನಿಮಗೆ ಯಾವ ರೀತಿ ನಿಮಗೆ ದೊಡ್ಡದು ಬೇಕಾ ಹಾಫ್ ಸರ್ಕಲ್ಲು ಅಥವಾ ಚಿಕ್ಕದು ಬೇಕಾ ಅನ್ನೋ ಇದನ್ನು ಕರು ಶೇಪ್ ಬರೋ ಥರ ನೀಟಾಗಿ ಮಾರ್ಕ್ನ ಮಾಡ್ಕೊಂಬಿಡಿ. ಸೇಮ್ ನೀವು ನೆಕ್ಕು ಮೆಜರ್ಮೆಂಟ್ ಏನು ಹಾಕ್ಕೊಂಡಿರ್ತೀರಲ್ಲ ಅದೇ ಮೆಜರ್ಮೆಂಟ್ಗೆ ಮಾಡ್ಕೊಳ್ಳಿ. ಅಲ್ಲೇ ನಿಮಗೆ ಹಾಫ್ ಸರ್ಕಲ್ ಬರಲಿ. ನಿಮಗೆ ಇಲ್ಲಿ ನಾನು ಮಾರ್ಕ್ ಮಾಡಿರೋದು ಕೂಡ ಲೈಟಾಗಿ ಕಾಣಿಸ್ತಾ ಇದೆ ನೋಡಿ. ಫಸ್ಟು ನಾನು ರೌಂಡ್ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಿಮಗೆ ನಾನು ಹಾಫ್ ಸರ್ಕಲ್ ಶೇಪಲ್ಲಿ ನಿಮಗೆ ಮಾರ್ಕ್ ಹಾಕ್ತಾ ಹೋಗ್ತಾ ಇದ್ದೀನಿ. ಬೈ ಚಾನ್ಸ್ ನಿಮ್ಗೆ ಏನಾದರೂ ಈ ಥರ ಹಾಫ್ ಸರ್ಕಲ್ ಕರೆಕ್ಟಾಗಿ ಬರಲ್ಲ, ನಮಗೆ ಮಾರ್ಕ್ ಒಂದು ದೊಡ್ಡದು ಚಿಕ್ಕದು ಆಗಿಬಿಡುತ್ತೆ ಅಂತಂದರೆ ನೀವೇನು ಮಾಡಿ, ಟೇಪ್ ಸಹಾಯದಿಂದ ನೀವು ಫಸ್ಟಿಗೆ ನಿಮಗೆ ಹಾಫ್ ಅನ್ ಇಂಚಿಗೆ ಬೇಕಾ, ಮುಕ್ಕಾಲು ಇಂಚಿಗೆ ಬೇಕಾ, 1 ಇಂಚಿಗೆ ಬೇಕಾ ಅನ್ನೋದನ್ನು ಡಿಸೈಡ್ ಮಾಡಿಕೊಂಡು ನೀವು ಅಲ್ಲಲ್ಲೇ ಒಂದೊಂದು ಡಾಟ್ನ ಇಟ್ಕೊಳ್ಳಿ. ಡಾಟ್ ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು ಯಾವುದಾದ್ರೂ ಒಂದು ಕ್ಯಾಪ್ ತೊಗೊಳ್ಳಿ, ಅಂದರೆ ಮುಚ್ಚುಳ, ಯಾವುದಾದ್ರು ಮುಚ್ಚುಳಗಳನ್ನ ಅಥವಾ ಬಟನ್ಸ್ ಅಥವಾ ಬಾಬಿನ್ ಸಹಾಯದಿಂದನೂ ನಾವು ಹಾಕ್ಬೋದು. ನಮಗೇನೂ ಸಿಕ್ಕಿಲ್ಲ ಅಂದರೆ ನಮ್ಮ ಮಿಷಿನ್ ಬಾಬಿನ್ ಅಂತೂ ಇದ್ದೇ ಇರುತ್ತೆ. ಬಾಬಿನ್ ಇಟ್ಕೊಂಡು ನೀವು ಈಸಿಯಾಗಿ ಹಾಫ್ ಸರ್ಕಲ್ನ ಮಾರ್ಕ್ ಮಾಡ್ಕೋಬೋದು, ಓಕೆನಾ? ಈ ಥರ ಮಾರ್ಕ್ ಮಾಡ್ಕೊಂಡು ಬಂದಮೇಲೆ ನಾನೇನು ಮಾಡಿದ್ದೀನಿ, ಇದಕ್ಕೆ ಫಸ್ಟಿಗೆ ಇದು ಜರಿ ಥ್ರೆಡ್ಡಿಂದ, ಅಂದರೆ ಗೋಲ್ಡ್ ಕಲರ್ ಇತ್ತು ಇದು ಬಾರ್ಡರು, ಹಾಗಾಗಿ ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ನಾನು ಇದಕ್ಕೆ ಹಾಫ್ ಸರ್ಕಲ್ ಸ್ಟಿಚ್ಚನ್ನ ಹಾಕ್ಕೊಂಬಂದಿದ್ದೀನಿ. ಅಂದರೆ ಕರು ಶೇಪ್ ಬರೋ ಥರ ಒಂದು ಸ್ಯಾಟಿನ್ ಸ್ಟಿಚ್ಚಲ್ಲೇ ಕರು ಶೇಪ್ ಬರೋ ಥರ ಮಾಡ್ಕೊಂಡು ಬಂದಿದ್ದೀನಿ. ಈಗ ನೋಡಿ, ಅದೆಲ್ಲ ಮುಗಿಸ್ಕೊಂಡು ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ, ಈಗ ಗ್ರೀನ್ ಕಲರ್ ಸಿಲ್ಕ್ ಥ್ರೆಡ್ಡು, ಅದು ಸ್ಯಾರಿಯಲ್ಲಿ ಇದ್ದಿದ್ದು ಸೆರಗು ಬಂದುಬಿಟ್ಟು, ಸ್ಯಾರಿ ಫುಲ್ಲು ಪಿಂಕೆ, ಅದು ಪಿಂಕು ಗೋಲ್ಡು ಸೆರಗು ಮತ್ತು ಲೈಟಾಗಿ ಅಂಚಲ್ಲಿ ಮಾತ್ರ ಸ್ವಲ್ಪ ಗ್ರೀನ್ ಬರೋ ಥರ ಒಂದು ಬಾರ್ಡರ್ ಥರ ಇತ್ತು, ಅದರಲ್ಲಿ ಇದ್ದಿದ್ದು ಗ್ರೀನು. ಹಾಗಾಗಿ ಗ್ರೀನ್ ಕಲರು ಥ್ರೆಡ್ನಿಂದ ಅದು ನಾನು ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ. ಸಿಲ್ಕ್ ಥ್ರೆಡ್ಡಲ್ಲಿ ಏನು ಮಾಡ್ತಿದ್ದೀನಪ್ಪ ಅಂದರೆ, ಇದನ್ನು ಲೀಫ್ ಡಿಸೈನ್ ಮಾಡ್ತಾ ಇಲ್ಲ ನಾನು, ಲೀಫ್ ಅಲ್ಲ ಇದು, ಏನು ಮೇಲೆ ಮಾತ್ರ ನಿಮಗೆ ಬುಟ್ಟ ಡಿಸೈನ್ ಬರುತ್ತೆ, ಮೇಲೆ ರೌಂಡ್ ರೌಂಡಕ್ಕೆ ಹೋಗ್ತಾ ಹೋಗ್ತಾ ಹಿಂದೆ ನೀವು ತೊಗೊತೀರಲ್ಲ, ಆಗೇನಾಗುತ್ತೆ ನಿಮಗೆ ಸುಮ್ಮನೆ ಒಂದು ಲೈನ್ ಥರ ಬರಲಿ ಅಷ್ಟೇ, ಜಾಸ್ತಿ ಇದು ಮಾಡಬೇಡಿ. ಈ ಡಿಸೈನ್ ಏನಪ್ಪ ಅಂತಂದರೆ, ನನಗೆ ವಿಜಯನಗರದಿಂದ ಒಬ್ಬರು ಕಳಿಸಿದ್ರು ಇದು ಬ್ಲೌಸು, ಇಲ್ಲಿ ನಮ್ಮ ಬೆಂಗಳೂರಲ್ಲೇ ವಿಜಯನಗರದಿಂದ. ಅವ್ರ ಸಿಸ್ಟರ್ ಬಂದುಬಿಟ್ಟು ಕುಂಬ್ಳಗೂಡಲ್ಲಿದ್ದಾರೆ. ಅವ್ರು ನನಗೆ ಇದನ್ನು ತಂದು ಕೊಟ್ಟಿದ್ರು ಬ್ಲೌಸ್ನ, ಪೀಸ್ ಮೆಟೀರಿಯಲ್ಲು. ಅವ್ರು ಆಲ್ರೆಡಿ ನನ್ನ ಹತ್ರ 2-3 ಬ್ಲೌಸ್ ಹಾಕಿಸ್ಕೊಂಡಿದ್ರು ವರ್ಕು.
ಚೆನ್ನಾಗಿ ಬಂದಿದೆ ಮೇಡಮ್ ಅಂತ ಅಂದ್ಬಿಟ್ಟು ಮತ್ತು ಅವ್ರ ಸಿಸ್ಟರ್ದು ನನಗೆ ಇಸ್ಕೊಂಡು ಬಂದು ಕೊಟ್ಟರು. ಹಾಗಾಗಿ ನೋಡಿ, ಅವರು ಈ ಡಿಸೈನ್ನ ನನಗೆ ಅವರೇ ಕಳಿಸಿದ್ರು ಮೊಬೈಲಲ್ಲಿ, ಕಟ್ ವರ್ಕ್ ಡಿಸೈನ್ ಇರಲಿ ಅಂತ ಅಂದ್ಬಿಟ್ಟು ಕಳಿಸಿದ್ರು. ಅದು ಹಾಗಾಗಿ ಅವ್ರದ್ದು ಇದ್ದಿದ್ದು ಏನಪ್ಪ ಅಂತಂದರೆ ಇದು ಬೀಡ್ಸಿಂದ ವರ್ಕ್ ಮಾಡಿದರು. ಈ ಡಿಸೈನು ಬೀಡ್ಸಲ್ಲಿ ವರ್ಕ್ ಹಾಕಿದರು, ಚೆನ್ನಾಗಿತ್ತು ಇದು ನೋಡೋಕ್ಕೆ. ಸರಿ ಅಂತ ಅಂದ್ಬಿಟ್ಟು ಈ ಡಿಸೈನ್ ಮಾಡಿಕೊಡಿ ಮೇಡಮ್ ಅಂತ ಕಳಿಸಿದ್ರು. ನಾನು ಅದಕ್ಕೆ ಅದೇ ಡಿಸೈನ್ ಆಯಿತು ಮಾಡಿಕೊಡ್ತೀನಿ ಅಂಥೇಳಿ ನೋಡಿ ಇದೇ ಡಿಸೈನೇ ಬೀಡ್ಸಲ್ಲಿ ಮಾಡಿರುವಂಥ ಡಿಸೈನ್ನ ಇದು, ಅಂದರೆ ಆರಿ ವರ್ಕು ಇದರಲ್ಲಿ ಮಾಡಿರುವಂಥ ಡಿಸೈನ್ನ ನಾನು ಪೀಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲೇ ಮಾಡ್ತಾಯಿದ್ದೀನಿ. ಯಾವ ಡಿಸೈನ್ ಬೇಕಾದರೂ ಮಾಡ್ಬೋದು ಫ್ರೆಂಡ್ಸ್, ಬಿಗಿನರ್ಸೇ ಆಗಲಿ ಯಾರೇ ಆಗಲಿ. ನೀವು ಚಿಂತೆನೇ ಮಾಡಬೇಡಿ, ನನಗೆ ಆ ಡಿಸೈನ್ ಮಾಡೋಕ್ಕಾಗಲ್ಲ ಈ ಡಿಸೈನ್ ಮಾಡೋಕ್ಕಾಗಲ್ಲ ಅಂಥೇಳಿ ಚಿಂತೆ ಮಾಡಬೇಡಿ. ಫಸ್ಟ್ ಬೇಕಾಗಿರೋದೇನಪ್ಪ ಅಂದರೆ, ನಮಗೆ ಬೇಕಾಗಿರೋ ಮೇಯ್ನ್ ಪಾಯಿಂಟ್ ಏನಂದರೆ ನಮಗೆ ಕಾನ್ಸಂಟ್ರೇಷನ್ ತುಂಬ ಮುಖ್ಯ. ಯಾವುದೇ ಕೆಲಸ ಮಾಡಬೇಕಾದ್ರೂ ಅದು ಗಮನ ಪೂರ್ತಿ ನಾವು ಎಂಬ್ರಾಯ್ಡ್ರಿ ಮಾಡೋ ಕಡೆನೇ ಇಟ್ಕೋಬೇಕು. ನಮ್ಮ ಮೈಂಡ್ ಥಿಂಕಿಂಗ್ ಬೇರೆ ಎಲ್ಲೋ ಇಟ್ಕೊಂಡು ನಮ್ಮ ಮನಸ್ಸು ಎಲ್ಲೋ ಇರುತ್ತೆ, ಏನೋ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿರ್ತೀವಿ, ಅಥವಾ ಬೇರೆ ಏನೋ ನಮಗೆ ಮೂಡಿರಲ್ಲ, ಏನೋ ಆ ಕೆಲಸ ಮಾಡೋಕ್ಕೆ ನಮಗೆ ಮೂಡಿರಲ್ಲ, ಅಯ್ಯೋ ಇವಾಗ ಯಾರಪ್ಪ ಮಾಡ್ತಾರೆ, ಇವಾಗ ಇದು ಮಾಡಬೇಕಾ ಅಂತ ಅಂದ್ಕೊಂಡು ಕೂತ್ಕೊಂಡು ಮಾಡಿದ್ರೆ ಯಾವುದೂ ಚೆನ್ನಾಗಿ ಬರಲ್ಲ. ಫುಲ್ಲು ಮೇಯ್ನ್ ಏನಪ್ಪ ಅಂತಂದರೆ ನೀವು ಫುಲ್ ಕಾನ್ಸಂಟ್ರೇಷನ್ ಇಟ್ಕೊಂಡು ಕೆಲಸ ಮಾಡಿ, ಯಾವ ಡಿಸೈನ್ ಬೇಕಾದ್ರೂ ನೀವು ಮಾಡ್ಬೋದು, ಓಕೆನಾ. ಮತ್ತು ಅವ್ರದ್ದು ಇನ್ನೂ ಒಂದು ಬ್ಲೌಸ್ದು ಕೊಟ್ಟಿದ್ದಾರೆ ನನಗೆ, ಇನ್ನೊಂದು ಪೀಸ್ ಕೊಟ್ಟಿದ್ದಾರೆ, ಅದೂ ಅಷ್ಟೇ ತುಂಬ ಚೆನ್ನಾಗಿದೆ. ಅದರಲ್ಲಿ ಮಿಡಲಲ್ಲಿ ಸ್ಲೀವಲ್ಲೆಲ್ಲ ಎಲಿಫೆಂಟ್ ಡಿಸೈನ್ ಬರುತ್ತೆ, ಚೆನ್ನಾಗಿದೆ ಫ್ರೆಂಡ್ಸ್ ಅದು ಕೂಡ ಡಿಸೈನು. ಅದನ್ನು ಅವರು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಇದರಲ್ಲೇ ಕಳಿಸಿರೋದು, ನನಗೆ ಮೊಬೈಲಲ್ಲಿ ಕಳಿಸಿದ್ದಾರೆ. ಅದನ್ನು ಅಪ್ಲೋಡ್ ಮಾಡ್ತೀನಿ ನಾನು, ವರ್ಕ್ ಹಾಕುವಾಗ ನಿಮಗೆ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಅದು ತುಂಬ ಚೆನ್ನಾಗಿದೆ ಡಿಸೈನು. ಮತ್ತು ನಾನು ನಿನ್ನೆ ಮೊನ್ನೆ ಒಂದು ಇದಾಕಿದ್ದೆ ಕಮ್ಯುನಿಟಿ ಪೋಸ್ಟಲ್ಲಿ, ಒಂದು ಫೋಟೋಸ್ ಅಪ್ಲೋಡ್ ಮಾಡಿದ್ದೆ, ಒಂದು ನೆಕ್ ಡಿಸೈನು ಫ್ಲವರ್ ಡಿಸೈನಲ್ಲಿ ಮಾಡಿರೋದು. ಅದು ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಅದು ಡಿಸೈನು. ಅದು ಬಂದುಬಿಟ್ಟು ನನಗೆ ಇಲ್ಲಿ ನಮ್ಮನೆ ಹತ್ರನೇ ಇರೋರು ಯಾರೋ ಟೈಲರ್ ಕೊಟ್ಟಿರೋದು, ಅವರು ಅದು ಬೇರೆ ಕಸ್ಟಮರ್ ಅವ್ರದ್ದೇ, ಅವ್ರು ತಂದುಕೊಟ್ರು ನನಗೆ. ಅದರಲ್ಲಿ ಒಂದು ಸಿಂಪಲ್ ವರ್ಕ್ ಇತ್ತು, ಒಂದು ಆ ವರ್ಕ್ ಇತ್ತು, ತುಂಬ ಚೆನ್ನಾಗಿ ಬಂದಿದೆ. ಅದು ಯಾರಿಗೆಲ್ಲ ಫೋಟೋಸ್ ಇಷ್ಟ ಆಗಿದೆ ನೋಡಿ, ಯಾರಿಗಾದರೂ ಆ ವೀಡಿಯೋಸ್ ಬೇಕು ಅಂತಂದರೆ ಕಮೆಂಟಲ್ಲಿ ತಿಳಿಸಿ. ನಮಗೆ ಈ ವಿಡಿಯೋ ಹಾಕಿ ಮೇಡಮ್ ಅಂತಂದರೆ ನಾನು ಖಂಡಿತ ಆ ವಿಡಿಯೋ ಹಾಕಿ ಹಾಕ್ತೀನಿ, ಯಾಕಂದರೆ ತುಂಬ ಚೆನ್ನಾಗಿದೆ ಅದು. ನೀವು ಕೂಡ ಟ್ರೈ ಮಾಡಿ, ಒಂಥರ ಹೊಸ ಫ್ಲವರೆಲ್ಲ ಹೊಸ್ದಾಗಿ ಚೆನ್ನಾಗಿದೆ ಅದರಲ್ಲಿ ನೋಡೋಕ್ಕೆ. ಹಾಗಾಗಿ ಎಲ್ಲರೂ ಟ್ರೈ ಮಾಡೋರಂತೆ ಈ ಕಮೆಂಟಲ್ಲಿ ಹಾಕಿ, ನಾನು ಖಂಡಿತ ಆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಓಕೆನಾ. ಮತ್ತು ನೋಡಿ ಈಗ ಫುಲ್ಲು ನಾವು ಏನು ಕರು ಶೇಪಲ್ಲಿ ಹಾಫ್ ಸರ್ಕಲ್ ಮಾಡ್ಕೊಂಡಿದ್ದೀವಲ್ಲ, ಅಲ್ಲೆಲ್ಲ ಫುಲ್ಲು ಇದೇ ಥರ ಸ್ಟಿಚಸ್ನ ಮಾಡ್ಕೊಳ್ಳಿ. ಮುಂದೆ ನಿಮಗೆ ಏನು ಆ ಬುಟ್ಟಾಸ್ ಹಾಕುವಾಗ ಸ್ವಲ್ಪ ಒಂದು ಮೂರನೇ ನಂಬರಲ್ಲಿ ಇಟ್ಕೊಂಡು ಮಾಡ್ಕೊತೀರಾ ಅಂದ್ಕೊಳ್ಳಿ. ಆದರೆ ನೀವು ಹಿಂದೆ ಬರಬೇಕಾದ್ರೆ ಫುಲ್ಲು ಸಿಂಗಲ್ 1ನೇ ನಂಬರು 1.5 ನಂಬರಲ್ಲೇ ಇಟ್ಕೊಂಡು ಮಾಡ್ಕೋಬೇಕಾಗತ್ತೆ ಹಿಂದೆಗಡೆ ಬರುವಾಗ ನೀವು, ಯಾಕಂದರೆ ಅದು ಕಡ್ಡಿ ಥರ ಬರಬೇಕು, ನಿಮಗೆ ಲೀಫ್ ಥರ ದೊಡ್ಡದಾಗಿ ಬರೋ ಹಾಗಿಲ್ಲ, ಆಯಿತಾ. ನೋಡಿ ಈಗ ಎಷ್ಟು ಚೆನ್ನಾಗಿ ಬರ್ತಿದೆ ಅಂಥೇಳಿ.
ಮತ್ತು ನೋಡಿ ಫ್ರೆಂಡ್ಸ್, ನನಗೆ ಬೇರೆ ಬೇರೆ ಕಡೆಯಿಂದ ಆರ್ಡ್ರ್ ಬರ್ತಾಯಿದೆ ಅಂತ ಹೇಳಿದ್ದೆ. ಆರ್ಡ್ರ್ ಬರ್ತಾಯಿದೆ, ಚೆನ್ನಾಗಿ ಬಂದಿದೆ ಕೂಡ. ಇಲ್ಲಿ ಮೊನ್ನೆನೂ ಅಷ್ಟೇ ಕನಕಪುರದಿಂದ ಯಾರೋ ಬಂದಿದ್ದರು, ಏನೋ ಆರುಹಳ್ಳಿ ಏನೋ ಹೇಳಿದ್ರು ಅವರು ಕನಕಪುರದ ಹತ್ರ. ಅವರು ನನಗೆ ಆರ್ಡ್ರ್ ತಂದುಕೊಟ್ಟಿದ್ದಾರೆ ಬ್ಲೌಸಸ್ ಎಲ್ಲ. ಅವ್ರದ್ದು ಆಲ್ರೆಡಿ ಸ್ಟಿಚ್ ಆಗೋಗಿದೆ ಬ್ಲೌಸು. ಅಂದರೆ ಕೆಲವ್ರು ಕೇಳ್ತಾ ಇರ್ತಾರೆ, ಮೇಡಮ್ ಸ್ಟಿಚ್ ಆಗಿರೋ ಬ್ಲೌಸಿಗೂ ನೀವು ವರ್ಕ್ ಹಾಕಿ ಕೊಡ್ತೀರಾ ಅಂತ ಅಂದ್ಬಿಟ್ಟು. ಖಂಡಿತ ಹಾಕ್ಕೊಡ್ತೀವಿ. ಆದರೆ ಏನಪ್ಪ ಅಂತಂದರೆ ಸೈಡಲ್ಲಿ ನೀವು ಸೈಡ್ ಸ್ಟಿಚಿಂಗ್ ಆಗಿರಬಾರ್ದು, ಅಂದರೆ ಫಿಟ್ಟಿಂಗ್ನ ಹಿಡ್ದಿರಬಾರ್ದು, ಫುಲ್ಲು ಓಪನ್ ಹಾಗೇ ಇರಬೇಕು. ಸ್ಲೀವ್ ಅಟ್ಯಾಚ್ ಆಗಿದ್ರೂ ಪರವಾಗಿಲ್ಲ, ಸೈಡ್ ಅಟ್ಯಾಚ್ ಮಾಡಿರಬಾರ್ದು ನಾವು, ಹಾಗೆ ಖಾಲಿ ಇರಬೇಕು. ಸಪ್ರೇಟ್ ಸಪ್ರೇಟ್ ಆಗಿದ್ದರೆ ನಾವು ಈಸಿಯಾಗಿ ವರ್ಕ್ನ ಮಾಡ್ಬೋದು. ಅದು ಕೂಡ ನಿಮಗೆಲ್ಲ ವೀಡಿಯೋಸ್ ತೋರಿಸ್ತೀನಿ, ಅದು ಯಾವ ರೀತಿ ನಾನು ಮಾಡಿದ್ದೀನಿ ವರ್ಕು ಅಂತ ಅಂದ್ಬಿಟ್ಟು. ರೆಡಿ ಇರೋ ಬ್ಲೌಸಿಗೆ ಅದನ್ನು ಇದು ಮಾಡಿರೋದು. ಅವ್ರು ಕೂಡ ಟೈಲರೇ, ಹಾಗಾಗಿ ಅವರು ಬ್ಲೌಸ್ ಆಲ್ರೆಡಿ ರೆಡಿ ಮಾಡ್ಕೊಂಡ್ಬಿಟ್ಟಿದ್ರು. ಆಮೇಲೆ ನಂಗೆ ಫೋನ್ ಹಾಕಿದ್ರು, ಈ ಥರ ಬ್ಲೌಸ್ ರೆಡಿ ಇದೆ ಮೇಡಮ್, ತೊಗೊಂಬಂದು ಕೊಡ್ಲಾ, ಮಾಡ್ಕೊಡ್ತೀರಾ ಅಂತ ಅಂದ್ಬಿಟ್ಟು. ಸರಿ ತನ್ನಿ ಮೇಡಮ್ ಅಂತ ಹೇಳಿದ್ದೆ, ತೊಗೊಂಬಂದು ಕೊಟ್ಟಿದ್ದಾರೆ. ಆಲ್ರೆಡಿ 2 ಬ್ಲೌಸ್ ಕಂಪ್ಲೀಟ್ ಆಗಿದೆ, ಇನ್ನೂ ಒಂದಿದೆ ಅವ್ರದ್ದು ಮಾಡಬೇಕು. ಅದು ಮಾಡಿದ ಮೇಲೆ ನಾನು ನಿಮಗೆ ವೀಡಿಯೋಸು 3 ಬ್ಲೌಸ್ನ ಒಟ್ಟಿಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಂದೊಂದಕ್ಕೂ ಒಂದೊಂದು ಇದು ಮಾಡೋಕ್ಕಾಗಲ್ಲ ಅಂತ. ಅದ್ರ ಡಿಸೈನ್ಸ್ ಕೂಡ ನಾನು ಇಟ್ಕೊಂಡಿದ್ದೀನಿ, ನಿಮಗೆಲ್ಲ ಅಪ್ಲೋಡ್ ಮಾಡಿ ತೋರಿಸ್ತೀನಿ. ನೋಡಿ, ಈಗ ನಾನು ಸ್ಯಾಟಿನ್ ಸ್ಟಿಚ್ಚಲ್ಲೇ ಈ ಕರು ಶೇಪ್ ಏನಿದೆ ಇದು ಆಯಿತು, ಮತ್ತು ಆ ಬಟನ್ ಸ್ಟಿಚ್ಚಿಂದು ನಾವು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಈಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಈ ಮತ್ತೆ ಗೋಲ್ಡ್ ಕಲರು ಜರಿ ಥ್ರೆಡ್ಡಿಂದ ಇದು ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಂಬಂದೆ. ಅದರಲ್ಲಿ ಸೇಮ್ ಇದೇ ಥರ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದರಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಯಾವುದೇ ರೀತಿಯಾದಂಥ ಬಾಲ್ ಚೈನು, ಸ್ಟೋನ್ ಚೈನು ಏನೂ ಆ್ಯಡ್ ಆಗಿಲ್ಲ. ಬರೀ ಇದು ಏನಂದರೆ ಥ್ರೆಡ್ ವರ್ಕ್ ಅಷ್ಟೇ. ನೋಡೋಕ್ಕೆ ಕಟ್ ವರ್ಕು, ಆದರೆ ಬರೀ thread work. Ball chain, stone chain ಏನೂ ಆ್ಯಡ್ ಮಾಡಿಲ್ಲ ನಾನು. ಹಾಗಾಗಿ ರೇಟ್ ಕೂಡ ಪರವಾಗಿಲ್ಲ ಅನ್ನಿಸ್ತು. ತುಂಬ ಅತಿ ರೇಟ್ ಏನು ತೊಗೊಂಡಿಲ್ಲ ನಾನು ಇದಕ್ಕೆ. ಚೆನ್ನಾಗಿ ಬಂದಿದೆ ಡಿಸೈನ್ ಕೂಡ, ಯಾರು ಬೇಕಾದ್ರೂ ಹಾಕಿಸ್ಕೋಬೋದು. ಮತ್ತು ಈ ಬ್ಲೌಸಲ್ಲಿ ಇನ್ನೊಂದೇನಪ್ಪ ಅಂದರೆ ಇದಿಲ್ಲ, ಏನು ಬಾರ್ಡರ್ ಗಿಡರ್ ಏನಿಲ್ಲ. ಹಾಗಾಗಿ ಇದು ಸ್ಲೀವ್ಗೂ ಕೂಡ ಕಟ್ ವರ್ಕೆ ಬಂದಿರೋದು ಡಿಸೈನು. ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ನೀವು ಬೇಕಿದ್ರೆ ಯಾರು ಬೇಕಾದ್ರೂ ಹಾಕಿಸ್ಕೊಳ್ಳಿ. ಈ ಇದರಲ್ಲೆಲ್ಲ ಏನು ಬ್ಯಾಕಲ್ಲಿ ಫುಲ್ಲು ಅಲ್ಲಲ್ಲೇ ಲೀಫ್ಗಳನ್ನ ಮಾಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬಂದಿದೆ ಇದು. ನೋಡಿ ನಿಮಗೆ ಪೂರ್ತಿ ಡಿಸೈನ್ ಆದಷ್ಟು ಫ್ರೆಂಡ್ಸ್ ಯಾರೇ ಆದ್ರೂ ಪೂರ್ತಿ ವಿಡಿಯೋಸ್ನ ನೋಡಿ, ಅರ್ಧಂಬರ್ಧ ನೋಡಿದ್ರೆ ನಿಮ್ಗೇನೂ ಗೊತ್ತಾಗಲ್ಲ, ಆಯಿತಾ? ಹಾಗಾಗಿ ಬಿಗಿನರ್ಸ್ ಅಂತೂ ಫಸ್ಟಿಂದ ಎಂಡ್ವರೆಗೂ ನೀವು ವೀಡಿಯೋಸ್ನ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ನಾವು ಯಾವ ರೀತಿ ಹ್ಯಾಂಡ್ಲೂಮಲ್ಲಿ ಇಟ್ಕೊಂಡಿದ್ದೀವಿ, ನಮ್ಗೆ ಯಾವ ರೀತಿ ಕಾಣಿಸ್ತಾ ಇದೆ, ಹೆಂಗೆ ಮಾಡಬೇಕು, ನಾವು ಯಾವ ರೀತಿ ಬೋರ್ಡ್ನ ತಿರುಗಿಸ್ಬೇಕು, ಎಲ್ಲನೂ ನಿಮ್ಗೊಂದು ಐಡಿಯಾ ಬರುತ್ತೆ. ಮತ್ತು ಬಿಗಿನರ್ಸ್ ಎಲ್ಲ ಅಷ್ಟೇ, ಯಾರೆಲ್ಲ ಇವಾಗ ಕಲಿತಾ ಇದ್ದೀರಾ ಅಂದ್ಕೊಳ್ಳಿ, ಹೊಸ್ದಾಗಿ ಸ್ಟಾರ್ಟ್ ಮಾಡ್ತೀರಾ, ಕಲಿತಿರ್ತೀರಾ, ಅವರು ಮೇಡಮ್ ನಮ್ಮ ಹತ್ರ ಬಟ್ಟೆನೇ ಇಲ್ಲ, ಮಾಡೋಕ್ಕೆ ನನಗೆ ಆಗ್ತಾಯಿಲ್ಲ, ಮತ್ತು ಏನು ನಾವು ಯಾವ ರೀತಿ ಮಾಡಬೇಕು, ಯಾವ ರೀತಿ ಸ್ಟಾರ್ಟ್ ಮಾಡಬೇಕು, ಏನೂ ಒಂದು ಐಡಿಯಾನೇ ಇಲ್ಲ ಅಂತಂದರೆ ನೋಡಿ, ನಾನು ಇವಾಗ ಹೇಳುವಂಥ ಟಿಪ್ಸ್ನ ನೀವು ಫಾಲೋ ಮಾಡಿ, ನಿಮಗೆ ಬಟ್ಟೆ ಕೂಡ ಬರುತ್ತೆ. ಜೊತೆಗೆ ನೀವು ಬಿಗಿನರ್ಸ್ ಆಗಿದ್ರೂ ನಿಮಗೆ ಕಲಿಯೋಕ್ಕೂ ಬಟ್ಟೆಗಳು ಬೇಕಾಗುತ್ತೆ. ಯಾಕೆಂದರೆ ಎಲ್ಲನೂ ನಾವು ತುಂಬ ಪೀಸಸ್ನ ನಾವು ಒಟ್ಟಿಗೆ ತೊಗೊಂಡು ಬಂದ್ಬಿಟ್ಟು ಕಲಿತೀವಿ ಅಂತಲೂ ಹೇಳೋಕ್ಕಾಗಲ್ಲ, ಎಲ್ಲರಿಗೂ ಬಜೆಟ್ದು ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ನೋಡಿ, ಈಗ ನೀವೇನು ಮಾಡಿ ಅಂತಂದರೆ, ಆಲ್ರೆಡಿ ಇವಾಗ ನಾವು ಏನೋ ಕಲಿತಾ ಇದ್ದೀವಿ ಅಂತ ನೀವು ಸ್ಟಾರ್ಟ್ ಮಾಡಿದ್ದೀರಾ ಅಂದ್ಕೊಳ್ಳಿ. ಸ್ಟಾರ್ಟ್ ಮಾಡಿದಾಗ ನಿಮಗೆ ಏನು ಬೇಕಾಗುತ್ತೆ, ಥ್ರೆಡ್ಡು ಇದು ನಿಮಗೆ ತೀರಾ ಮನ ನಮಗೆ ಇದೆಲ್ಲ 25 rupees, 30 rupees, 20 rupees ಬೀಳ್ತಾ ಇದೆ ನಮಗೆ ಥ್ರೆಡ್ಡು. ನಾವು ಕಲಿಯೋಕ್ಕೇ ಇಷ್ಟೊಂದು ಇನ್ವೆಸ್ಟ್ ಮಾಡೋಕೆ ನಮ್ಮ ಹತ್ರ ಬಡ್ಜೆಟ್ ಇಲ್ಲ ಅಂತಂದರೆ ಯಾರೂ ತಲೆ ಕೆಡಿಸ್ಕೋಬೇಡಿ, ಆಯಿತಾ? ಏನು ಮಾಡಿ ಗೊತ್ತಾ, ಮಾಮೂಲಿ ನಾವು ಇವಾಗ ಸ್ಟಿಚ್ ಮಾಡುವಂಥ ಥ್ರೆಡ್ಗಳೇ ಇರುತ್ತೆ, ಆ ಸ್ಟಿಚ್ ಮಾಡುವಂಥ ಥ್ರೆಡ್ಗಳಲ್ಲೇ ನೀವು ಕಲೀರಿ. ಅದು ಬಂದುಬಿಟ್ಟು ನಿಮಗೆ 6 ರೂಪಾಯಿ, 7 ರೂಪಾಯಿ, 8 ರೂಪಾಯಿ ಒಳಗಡೆ, ಒಟ್ಟಿನಲ್ಲಿ 10 ರೂಪಾಯಿ ಒಳಗಡೆ ನಿಮಗೆ ಆ ಥ್ರೆಡ್ಗಳು ಸಿಗುತ್ತೆ. ಅದರಲ್ಲೇ ಪ್ರಾಕ್ಟೀಸ್ ಮಾಡಿ, ಆಯಿತಾ? ಪ್ರಾಕ್ಟೀಸಿಂಗ್ ಮುಗ್ದೋಗ್ಬಿಡುತ್ತೆ. ಪ್ರಾಕ್ಟೀಸಿಂಗ್ ಮುಗೀತಾ ಮುಗೀತಾ ನೀವೇನು ಮಾಡಿ, ನಿಮಗೆ ಬಟ್ಟೆ ಹಾಕಕ್ಕೆ ಬೇಕಾಗುತ್ತಲ್ಲಪ್ಪ, ನೀವು ಕಲಿವಾಗಲೇ ಆ ಸಾಕಷ್ಟು ಬಟ್ಟೆಗಳನ್ನ ನೀವು ಒಂದು ಹಾಕಿ ಹಾಕಿ ಖಾಲಿ ಮಾಡಿರ್ತೀರ, ನಿಮ್ಮ ಹತ್ರ ಬಟ್ಟೆ ಕೂಡ ಸ್ಟಾಕ್ ಇರಲ್ಲ ಅಂದಾಗ ಏನು ಮಾಡಿ, ಕಸ್ಟಮರ್ದು ಬಟ್ಟೆನ ತೊಗೊಳ್ಳಿ. ಸ್ಟಾರ್ಟಿಂಗಲ್ಲಿ ನೀವು ಪ್ರೈಸ್ನ ಜಾಸ್ತಿ ಹೇಳಬೇಡಿ. ಯಾಕೆ ಅಂತಂದರೆ ನಿಮಗೆ ಒಂದು ಕಲಿಯೋಕ್ಕೆ ಒಂದು ಇದು ಬೇಕು ಅಂತಂದಾಗ ನಾವು ಪ್ರೈಸ್ನೇ ನಾವು ಒಂದು ಲೆಕ್ಕಾಚಾರ ಇಟ್ಕೊಂಡು ನಾವು ಜಾಸ್ತಿ ದುಡ್ಡನ್ನೇ ನಾವು ಮಾಡಿಕೊಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಪ್ರೈಸ್ನ ಕಡಿಮೆ ಇಟ್ಕೊಳ್ಳಿ. ಏನು ಇವಾಗ ಬೇರೆ ಕಡೆ ಒಂದು 600 700 ರೂಪಾಯಿ ಇದೆ ಅಂತಂದರೆ ನಿಮ್ಮ ಕಡೆ ಒಂದು ಅರ್ಧಕ್ಕೆ ಇಟ್ಕೊಳ್ಳಿ, ಅದಕ್ಕೆ ಒಂದು ಅರ್ಧ ಬೆಲೆಗೆ ಮಾಡಿಕೊಡಿ, ಆಯಿತಾ? ಕೆಲವ್ರು ಪಾಪ ಇದು ಮಾಡಿ ಪರವಾಗಿಲ್ಲಮ್ಮ ಮಾಡಿ ಅಂತಾರೆ, ಕೆಲವರು ಅಯ್ಯೋ ಇನ್ನೂ ಹೊಸ್ದಾಗಿ ಕಲಿತಾ ಇದ್ದಾರೆ, ನಮ್ಮ ಬಟ್ಟೆ ಹಾಳು ಮಾಡಿದ್ರೆ ಏನು ಮಾಡಿಬಿಡೋದು ಅಂತ ಅನ್ನೋ ಭಯಕ್ಕೆ ಬಟ್ಟೆ ಕೊಡೋಕ್ಕೆ ಬರಲ್ಲ. ಹಾಗಾಗಿ ನೀವೇನು ಮಾಡಿ, ಕಡಿಮೆ ಪ್ರೈಸ್ ಇಟ್ಕೊಂಡು ಮಾಡಿ. ಮತ್ತು ಆದಷ್ಟು ನೀವು ಡೈರೆಕ್ಟು ಅಂದರೆ ಈಗಷ್ಟೇ ಕಲಿತಾ ಇರೋರಾದರೆ ಡೈರೆಕ್ಟು ಯಾವುದೇ ಕಾರಣಕ್ಕೂ ಕಸ್ಟಮರ್ ಬಟ್ಟೆ ಮೇಲೆ ವರ್ಕ್ನ ಹಾಕಬೇಡಿ. ನೀವು ಯಾವುದೇ ಡಿಸೈನ್ ತೊಗೊಂಡ್ರು ಫಸ್ಟು ಏನು ಮಾಡಿ, ನಿಮ್ಮ ಹತ್ರ ಇರುವಂಥ ವೇಸ್ಟ್ ಕ್ಲಾತ್ ಮೇಲೆ, ವೇಸ್ಟ್ ಬಟ್ಟೆ ಮೇಲೆ ಫಸ್ಟು ಮಾಡಿ. ಒಂದು 2 ಲೈನ್ ಬರೋ ಥರ ನೀವು ವರ್ಕ್ ಮಾಡಿ ಅದನ್ನು. ಅದು ನಿಮಗೆ ಕಂಫರ್ಟಬಲ್ ಆಯಿತು, ಚೆನ್ನಾಗಿ ಬರ್ತಾ ಇದೆ, ನಾನು ಇದನ್ನು ಬೇರೆ ಕಸ್ಟಮರ್ ಬಟ್ಟೆ ಮೇಲೆ ಹಾಕ್ಬೋದು ಅಂತ ನಿಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಆ ಥರ ಸಿಕ್ಕಿದಾಗ ಮಾತ್ರ ನೀವು ಬೇರೆ ಕಸ್ಟಮರ್ ಬ್ಲೌಸ್ ಮೇಲೆ ನೀವು ವರ್ಕ್ ಹಾಕಿ, ಓಕೆನಾ? ಆ ಥರ ಮಾಡಿಕೊಡೋದ್ರಿಂದ ನಿಮಗೂ ಅಷ್ಟೇ ಯಾವುದೇ ರೀತಿ ಭಯ ಇರಲ್ಲ. ಕಸ್ಟಮರ್ ಬಟ್ಟೆ ನಾನು ಹಾಳು ಮಾಡಿಬಿಡ್ತಿದ್ದೀನಲ್ವ ಅನ್ನೋ ಭಯನೂ ನಿಮಗಿರಲ್ಲ. ಯಾಕಂದರೆ ನಿಮ್ಮ ಕಾನ್ಫಿಡೆನ್ಸಲ್ಲಿ ನೀವೇ ಇರ್ತೀರಲ್ಲ. ನಿಮಗೆ ನಾನು ಈ ಥರ ಹಾಕ್ತಾಯಿದ್ದೀನಿ, ಈ ಬಟ್ಟೆ ಮೇಲೆ ಚೆನ್ನಾಗಿ ಬಂದಿದೆ ಅಂದರೆ ನಾನು ಕಸ್ಟಮರ್ ಬಟ್ಟೆ ಮೇಲೂ ನಾನು ಚೆನ್ನಾಗೇ ಮಾಡ್ತೀನಿ ಅನ್ನೋದೊಂದು ಐಡಿಯಾ ನಿಮಗೆ ಬರುತ್ತೆ. ಮತ್ತು ಏನಕ್ಕಪ್ಪ ಈ ಥರ ಹೇಳೋದು ಅಂತಂದರೆ, ಡೈರೆಕ್ಟ್ ನಾವು ಕಸ್ಟಮರ್ ಬ್ಲೌಸ್ ಮೇಲೆ ಹಾಕಿದಾಗ ಇವಾಗ ನಾವು ಮಾಮೂಲಿ ಸ್ಟಿಚ್ ಮಾಡುವಾಗ ಏನು ಮಾಡ್ತೀವಿ, ಬೈ ಚಾನ್ಸ್ ಏನಾದ್ರು ಚೆನ್ನಾಗಿ ಬರಲಿಲ್ಲ ಅಂದರೆ ಅದನ್ನು ಸ್ಟಿಚ್ ಓಪನ್ ಮಾಡ್ತೀವಿ, ಇಲ್ಲ ಅಲ್ಲೇ ಕಟ್ ಮಾಡಿಬಿಟ್ಟು ಬೇರೆ ಕಡೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ತೀವಿ ಅದಕ್ಕೆ. ಆದರೆ ಎಂಬ್ರಾಯ್ಡ್ರಿ ಡಿಸೈನಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಆ ಆಪ್ಷನ್ ಇಲ್ಲ ನಿಮಗೆ. ಏನು ಡಿಸೈನ್ ಚೆನ್ನಾಗಿ ಬರಲಿಲ್ಲ ಅಂದರೆ ಬಿಚ್ಚಾಕ್ಬಿಡ್ಬೋದು, ಇದನ್ನು ಕಟ್ ಮಾಡಿ ತೆಗೆದುಬಿಡ್ಬೋದು, ಅದೆಲ್ಲ ಪ್ರಾಬ್ಲಮ್ಮೇ. ಯಾಕಂದರೆ ಬಟ್ಟೆ ಡ್ಯಾಮೇಜ್ ಆಗಿಬಿಡುತ್ತೆ. ಇದು ಸ್ಟಿಚಸ್ಸು ಅಷ್ಟೇ ಜಾಸ್ತಿ ಈಸಿಯಾಗಿ ತೆಗಿಯೋಕ್ಕೆಲ್ಲ ಬರಲ್ಲ. ಹಾಗಾಗಿ ನೀವು ಈ ಟಿಪ್ಸ್ನ ಫಾಲೋ ಮಾಡಿ, ಗೊತ್ತಾಯ್ತಾ?
ಯಾವುದೇ ಕಾರಣಕ್ಕೂ ಡೈರೆಕ್ಟ್ ನೀವು ಕಸ್ಟಮರ್ ಬ್ಲೌಸ್ ಮೇಲೆ ಹಾಕಬೇಡಿ. ಈಗಷ್ಟೇ ಕಲಿತಾ ಇರೋರಾದರೆ ನೀವು ಫಸ್ಟು ವೇಸ್ಟ್ ಕ್ಲಾತ್ ಮೇಲೆ ಮಾಡಿಕೊಂಡು ನಿಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು, ನಾನು ಮಾಡ್ಬೋದು ಅಂತ ಅನ್ನುವಾಗ ನೀವು ಕಸ್ಟಮರ್ ಬ್ಲೌಸ್ ಮೇಲೆ ಹಾಕ್ಕೊಡ್ಬೇಕಾಗತ್ತೆ, ಓಕೆನಾ? ಮತ್ತು ಪ್ರೈಸಸ್ಸು ಅಷ್ಟೇ, ತುಂಬ ಜಾಸ್ತಿ ಪ್ರೈಸ್ ಇಟ್ಕೋಬೇಡಿ. ಕೆಲವರು ಹೇಳ್ತಾರೆ, ಮೇಡಮ್ ನಾನು ಎಲ್ಲ ಕಲ್ತಿದ್ದೀನಿ, ಎಲ್ಲ ಮಾಡ್ತಿದ್ದೀನಿ, ನನಗೆ ಬಟ್ಟೆನೇ ಬರಲ್ಲ ಇಲ್ಲಿ, ನಮ್ಮ ಏರಿಯಾದಲ್ಲಿ ನನಗೆ ಬಟ್ಟೆನೇ ಬರ್ತಾಯಿಲ್ಲ ಅಂತ ಹೇಳ್ತಾರೆ. ನಾನು ಆ ಥರ ಸಿಚುವೇಶನ್ ಇದ್ದಾಗ ನೀವೇನು ಮಾಡಬೇಕಪ್ಪ ಅಂತಂದರೆ, ಜಾಸ್ತಿ ನನಗೆ ಬಟ್ಟೆ ಬರಲ್ಲ ಅಂತ ಕೂರೋದ್ರ ಬದಲು ನೀವು ಹೊರಗಡೆಗಿಂತ ಒಂದು 10 ರೂಪಾಯಿ ಕಡಿಮೆನೇ ಇಸ್ಕೊಂಡು ಮಾಡಿ, ಪರವಾಗಿಲ್ಲ ಅಲ್ಲ. ನೀವು ನಾನು ಹೇಳೋದೇನಪ್ಪ ಅಂದರೆ, ಒಂದು 700 800 ಬಿಗಿನರ್ ಏನು ಸ್ಟಾರ್ಟಿಂಗ್ ರೇಟೇ ಅಷ್ಟೊಂದು ಇಟ್ಕೊಂಡು ನಮಗೆ ಬಟ್ಟೆನೇ ಇಲ್ಲ ಅಂತ ಕೂರೋದ್ರ ಬದಲು ಸ್ವಲ್ಪ ಹೊರಗಡೆಗಿಂತ ಒಂದು 10-20 ರೂಪಾಯಿ ಕಡಿಮೆ ಮಾಡಿ ರೇಟ್ನ. ಆವಾಗ ಏನಂತಾರೆ, ಪರವಾಗಿಲ್ಲಲ್ಲ, ಅಲ್ಲಿಗಿಂತ ಇಲ್ಲಿ ಸ್ವಲ್ಪ ಕಡಿಮೆನೂ ಇದೆ. ಮತ್ತು ಮಾಡೋ ಡಿಸೈನ್ಗಳು ಅಷ್ಟೇ, ಏನು ನಿಮಗೆ ದುಡ್ಡಿಗೆ ತಕ್ಕಂತೆಯೇ ಮಾಡ್ತಾ ಕೂತ್ಕೋಬೇಡಿ. ಸ್ವಲ್ಪ ದಿನ ನಿಮಗೆ ಕಸ್ಟಮರ್ ಇದಾಗೋವರೆಗೂ ಡಿಸೈನ್ಸ್ ಚೆನ್ನಾಗಿರೋದನ್ನೇ ಹಾಕಿ, ಏನೂ ಪ್ರಾಬ್ಲಮ್ ಆಗಲ್ವಲ್ಲ. ಒಂದು 2 ಅವರ್ ಕೆಲಸ ಜಾಸ್ತಿ ಹಿಡಿಯುತ್ತೆ ಅಥವಾ 1 ಅವರ್ ಜಾಸ್ತಿ ಹಿಡಿಬೋದು ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನೂ ಆಗಲ್ಲ. ಹೀಗೆ ಮಾಡೋದ್ರಿಂದನೂ ನಿಮಗೆ ಬಟ್ಟೆಗಳು ಜಾಸ್ತಿ ಬರ್ತಾ ಹೋಗುತ್ತೆ. ಪರವಾಗಿಲ್ಲಪ್ಪ, ನಾವು ಕೊಟ್ಟಿರೋ ಕಾಸಿಗಿಂತ ನಮಗೆ ಡಿಸೈನ್ಸ್ ಕೂಡ ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ, ಮತ್ತು ಏನಪ್ಪ ಅಂದರೆ ಪ್ರೈಸ್ ಕೂಡ ಪರವಾಗಿಲ್ಲ, ಕಡಿಮೆನೇ ತೊಗೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಕಸ್ಟಮರ್ ಪದೇ ಪದೇ ನಿಮ್ಮ ಕಡೆ ಬರ್ತಾರೆ, ಹಾಗಾಗುತ್ತೆ. ಆ ಥರ ಎಲ್ಲ ಮಾಡಿಕೊಡಿ. ಅದೆಲ್ಲ ಇವಾಗ ನೀವೆಲ್ಲ ಅಂಗಡಿ ಮಾಡಿದ್ದೀರಾ ಅಥವಾ ಮನೆಗಳಲ್ಲೇ ಆ ಬಟ್ಟೆಗಳು ತೊಗೊಂಡು ಮಾಡ್ತಿದ್ದೀರಾ ಅಂತಂದರೆ ನಿಮ್ಗೆ ಆಲ್ರೆಡಿ ಇದೆಲ್ಲ ಗೊತ್ತಿರುತ್ತೆ, ಈ ಥರ ಟಿಪ್ಸ್ ಎಲ್ಲ ಐಡಿಯಾ ಇರುತ್ತೆ. ಈ ಥರ ಮಾಡಿದ್ರೆ ನಂಗೆ ಆಗುತ್ತೆ, ಈ ಥರ ಮಾಡ್ಬೋದು ಅಂತ ಅಂದ್ಬಿಟ್ಟು. ನೋಡಿ, ಈಗ ನಾನು ಈ ಕರು ಶೇಪು 2 ಸ್ಟೆಪ್ ಹಾಕ್ಕೊಂಡಿದ್ದೀನಿ. ಆ ಮಧ್ಯಭಾಗದಲ್ಲಿ ನಮಗೆ ಖಾಲಿ ಕಾಣಿಸ್ತಾ ಇತ್ತಲ್ವ, ಅಲ್ಲೇನು ಮಾಡ್ತಾಯಿದ್ದೀನಿ ಅಂದರೆ ಗ್ರೀನ್ ಕಲರ್ ಸಿಲ್ಕ್ ಥ್ರೆಡಿಂದನೇ ನಾನು ಬುಟ್ಟಾಸ್ನ ಹಾಕ್ತಾಯಿದ್ದೀನಿ. ಈ ಬುಟ್ಟ ಹಾಕ್ಕೊಳ್ಳೋದ್ರಿಂದ ನಮಗೆ ನೋಡಿ ಅದು ಫಿಲ್ ಆಯಿತು, ಆ ಜಾಗ ನೀಟಾಗಿ ಕರೆಕ್ಟಾಗಿ ಬಂತು. ಈಗ ನೋಡಿ, ನಾನು ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ನಾನು ಪುಟ್ ಪುಟ್ಟದಾಗಿ 5-5 ಲೀಫ್ ಬರೋ ಥರ ಮಾಡ್ಕೋತಾ ಇದ್ದೀನಿ. 5-5 ಲೀಫ್ ಬರಬೇಕು ಇದಕ್ಕೆ. ಎಲೆಗಳು ನೋಡಿ 5-5 ಬರುತ್ತೆ. ಚಿಕ್ಕ ಚಿಕ್ಕದಾಗಿ ಮಾಡಿ ಫ್ರೆಂಡ್ಸ್ ಆದಷ್ಟು, ಯಾಕಂದರೆ ಇದು ಡಬಲ್ ಶೇಪ್ ಬರುತ್ತೆ ಅಲ್ವಾ, ನಾವು ಇದನ್ನೇ ಡಬಲ್ ಶೇಪ್ ಮಾಡ್ಕೊಂಡಿರೋದ್ರಿಂದ ಈ ಲೀಫ್ ಡಿಸೈನ್ನ ನಾವು ತುಂಬ ದೊಡ್ಡದಾಗಿ ಮಾಡಿಬಿಟ್ರೆ ಇದೇ ಆಗಲ್ಲ, ಏನು ತುಂಬ ದೊಡ್ಡದಾಗ್ಬಿಡುತ್ತೆ. ಆಮೇಲೆ ನಿಮಗೆ ಶೋಲ್ಡರ್ದು ಪ್ರಾಬ್ಲಮ್ ಬರುತ್ತೆ. ಯಾಕಂದರೆ ನಾವು ಶೋಲ್ಡರ್ ಕೆಲವರು ಬರೀ ಮೇಲೆ 1.5 ಇಂಚು ಅಥವಾ 2.5 ಇಂಚು ಈ ಥರ ಬರೋಷ್ಟೇ ಇಟ್ಕೊಂಡಿರ್ತಾರೆ, ತುಂಬ ಜಾಸ್ತಿ ಇಟ್ಕೊಂಡಿರಲ್ಲ. ಈಗೆಲ್ಲ ಸ್ವಲ್ಪ ಕಡಿಮೆನೇ ಇದೆ, ಶೋಲ್ಡರು ಜಾಸ್ತಿ ಅಗಲ ಇಟ್ಕೊಳ್ಳಲ್ಲ ಯಾರೂ. ಹಾಗಾಗಿ ನೀವು ಆ ಮೆಜರ್ಮೆಂಟ್ನ ನೋಡಿಕೊಂಡು ನೀವು ಡಿಸೈನ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ನೀವು ಕಲಿಯುವಾಗ ನಾವು ಸ್ವಲ್ಪ ದೊಡ್ಡದಾಗಿ ಹಾಕ್ಕೊಂಡು ಕಲ್ತಿರ್ತೀವಿ ಅಂತೇಳಿ ಇದು ಮಾಡುವಾಗ ಏನು ಬ್ಲೌಸ್ಗೆಲ್ಲ ಹಾಕುವಾಗ ನೀವು ದೊಡ್ಡದಾಗೆ ಮಾಡಲಿಕ್ಕಾಗಲ್ಲ. ಮೇಲ್ಗಡೆ ಶೋಲ್ಡರ್ನ ನೀವು ನೋಡ್ಕೊಳ್ಳಿ ಮೆಜರ್ಮೆಂಟು, ಅವ್ರದ್ದು ಶೋಲ್ಡರ್ ಎಷ್ಟು ಬರುತ್ತೆ ಅಂತ ಅದು ನೋಡ್ಕೊಂಡ್ಬಿಟ್ಟು ನೀವು ಇಡಬೇಕಾಗತ್ತೆ. ಅಲ್ಲಿ 2 ಇಂಚ್ ಬರ್ತಾ ಇದೆ ನಮಗೆ ಶೋಲ್ಡರ್ ಗ್ಯಾಪು ಅಂತಂದಾಗ ನೀವು 1.75 ಇಂಚು 1.5 ಇಂಚಿಗೆ ಒಂದು ಡಿಸೈನ್ನ ಮಾಡ್ಕೋಬೇಕಾಗತ್ತೆ. ಅಥವಾ 2 ಇಂಚಿಗೆ ಮಾಡ್ಕೊಂಡ್ರು ಅದರಿಂದ ಆಚೆ ಹೋಗ್ಬಾರ್ದು. ಸ್ಲೀವ್ ಅಟ್ಯಾಚ್ ಮಾಡುವಾಗ ಡಿಸೈನು ಕಟ್ಟಾಗ್ಬಿಡುತ್ತೆ, ಒಳಗಡೆ ಫೋಲ್ಡ್ ಆಗಿಬಿಡುತ್ತೆ. ಓಕೆನಾ? ಅದೆಲ್ಲ ನೋಡಿಕೊಂಡು ನೀವು ಮಾಡಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಡಿಸೈನ್ಸ್. ಈಗ 5-5 ಲೀಫ್ ಬರೋ ಥರ ಹಾಕ್ಕೊತಾ ಇದ್ದೀನಿ ನಾನು ಇದಕ್ಕೆ.
ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಡಿಸೈನ್ ಅಷ್ಟೇ. ಅವ್ರು ಕಳಿಸಿದಾಗಲೂ ಅಷ್ಟೇ, ಅದರಲ್ಲೂ ಹೇಗಿತ್ತು ಇದು ಅದೇ ಥರ ಬಂದಿದೆ. ಬೇಕಾದ್ರೆ ನಾನು ಅದು ಕೂಡ ಒಂದು ಫೋಟೋಸ್ ಅಪ್ಲೋಡ್ ಮಾಡ್ತೀನಿ, ಅವ್ರು ಯಾವ ರೀತಿ ಡಿಸೈನ್ಸ್ ಕಳಿಸಿದ್ರು ಅಂತ ಅಂದ್ಬಿಟ್ಟು ನೋಡಿ. ಅದನ್ನು ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ಇದು ಡಿಸೈನು. ಒಂದೇನಪ್ಪ ಅಂತಂದರೆ ಇದಕ್ಕೆ ಯಾವ ಬಾಲ್ ಚೈನು, ಸ್ಟೋನ್ ಚೈನು, ಯಾವುದೇ ರೀತಿ ಸ್ಟೋನ್ನು ಕೂಡ ನಾನು ಆ್ಯಡ್ ಮಾಡಿಲ್ಲ ಇದಕ್ಕೆ, ಬರೀ ಥ್ರೆಡ್ ವರ್ಕೇ ಮಾಡಿರೋದು. ಮತ್ತು ಇದು ಬಾಳಿಕೆ ಕೂಡ ಬರುತ್ತೆ. ಯಾಕಂತಂದರೆ ಇವಾಗ stone lace, ball chain, stone chain ಎಲ್ಲ ಹಾಕಿದಾಗ ಕಟ್ಟಾಗ್ಬಿಡುತ್ತೆ ಅಥವಾ ಬೆಳ್ಳಗಾಗ್ಬಿಡುತ್ತೆ, ಬಿದ್ದೋಗ್ಬಿಡುತ್ತೆ, ಅದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇಟ್ಕೊಂಡಿರ್ತಾರೆ ಕೆಲವರು. ಇದು ಬರೀ ಥ್ರೆಡ್ ವರ್ಕ್ ಆಗಿರೋದ್ರಿಂದ ಆ ಥರ ಪ್ರಾಬ್ಲಮ್ ಬರೋದೇ ಇಲ್ಲ, ಎಲ್ಲೂ ಕಟ್ಟಾಗಲ್ಲ, ಏನೂ ಇಲ್ಲ. ಸ್ಟಿಚಸ್ ಎಲ್ಲ ತುಂಬ ಚೆನ್ನಾಗಿರುತ್ತಲ್ವ, ಹಾಗಾಗಿ ಏನು ಪ್ರಾಬ್ಲಮ್ ಬರಲ್ಲ ಈ ಥರ ವರ್ಕು. ಇದಕ್ಕೆ ಲೈಫ್ ಇದೆ ಅಂತ ಹೇಳ್ಬೋದು ಈ ಬ್ಲೌಸ್ ಪೀಸಿಗೆ, ಯಾಕಂತಂದರೆ ಬೇಗ ಹಾಳಾಗಲ್ವಲ್ಲ, ಹಾಗಾಗಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಮತ್ತು ನಾನು 2-3 ದಿವಸದಿಂದ ನಿಮಗೆ ವೀಡಿಯೋಸ್ ಹಾಕೋಕ್ಕಾಗಿಲ್ಲ ಫ್ರೆಂಡ್ಸ್. ನಾನು ಹೇಳಿದ್ದೆ ಅಲ್ಲ, ನನಗೆ ಹೆಲ್ತ್ ಪ್ರಾಬ್ಲಮ್ ಇದೆ, ನನಗೆ ಸ್ವಲ್ಪ ಹಲ್ಲು ನೋವು ಅದೆಲ್ಲ ಪ್ರಾಬ್ಲಮ್ ಇರೋದ್ರಿಂದ, ತಲೆನೋವು ಅದೆಲ್ಲ ಇರೋದ್ರಿಂದ ನನಗೆ ಮಾತಾಡೋಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಹಂಗಾಗಿನೇ ನಾನು ವೀಡಿಯೋಸ್ ಹಾಕೋಕ್ಕಾಗ್ತಾಯಿಲ್ಲ ಈ ನಡುವೆ. ಒಂಥರ ಅದು ಈಸಿಯಾಗಿ ಮಾತಾಡೋಕ್ಕಾಗಲ್ಲ, ಏನಿಲ್ಲ, ಹಲ್ಲು ನೋವಿರೋದಕ್ಕೆ ಅಂತ ಅಂದ್ಬಿಟ್ಟು. ಅದಿನ್ನೂ ಸರಿಯಾಗಿಲ್ಲ ನನಗೆ, ಫುಲ್ಲು ಕ್ಲಿಯರ್ ಆಗಿಲ್ಲ. ಬೇಗ ಹುಷಾರಾಗಲ್ಲ ಅಂದ್ಕೊಂಡಿದ್ದೀನಿ, ನಿಧಾನ ಆಗ್ಬೋದು ಅನಿಸುತ್ತೆ. ಆದರೆ ವಿಧಿ ಇಲ್ಲ, ವೀಡಿಯೋ ಅಪ್ಲೋಡ್ ಮಾಡಲೇಬೇಕು. ಯಾಕಂತಂದರೆ ನಮ್ಮ ಚಾನಲಿಂದ ವೀಡಿಯೋಗೂ ನೀವು ಕಾಯ್ತಾ ಇರ್ತೀರಾ ಅಂತ ಗೊತ್ತಾಗಿದೆ ಅಲ್ಲ. ಪಾಪ ಕೆಲವ್ರು ಫೋನ್ ಮಾಡಿನೂ ಹೇಳಿದ್ದಾರೆ. ಅದರಲ್ಲೂ ಈ ಉತ್ತರ ಕರ್ನಾಟಕ ಎಲ್ಲಿ ಇದು ರಾಯಚೂರು, ಚಿತ್ರದುರ್ಗ, ಬಳ್ಳಾರಿ, ಗುಲ್ಬರ್ಗ, ಬೆಳಗಾವಿ ಆ ಕಡೆಯಿಂದೆಲ್ಲ ನಿಜ ಕಾಲ್ ಮಾಡ್ತಾರೆ, ಏನಾದರೂ ಡೌಟ್ಸ್ ಇದ್ದರೆ ಅದು ಇದು ಅಂತ ಹೇಳಿ. ಕೆಲವ್ರು ಪಾಪ ಸುಮ್ಮನೆನೂ ಮಾಡ್ತಾರೆ, ಮೇಡಮ್ ನೀವು ನಮ್ಮ ಫ್ರೆಂಡ್ ಇದ್ದಂಗೆ ಮೇಡಮ್, ಚೆನ್ನಾಗಿ ಮಾತಾಡ್ತೀರಾ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ನಿಜ ಖುಷಿಯಾಗುತ್ತೆ ಆ ಥರ ನಮ್ಮನ್ನು ವಿಚಾರಿಸ್ತಾರಲ್ವ ಅವರು. ಯಾಕೆ ಅಂತಂದರೆ ಈ ಯೂಟ್ಯೂಬ್ ಚಾನಲ್ ಮಾಡೋಕ್ಕೆ ಮುಂಚೆ ಒಂದು ನಮಗೊಂದು ಐಡಿಯಾನೂ ಇರಲಿಲ್ಲ, ಆ ಕಡೆ ಜನ ಎಲ್ಲ ಯಾವ ಥರ ಇರ್ತಾರೆ ಏನು. ಬರೀ ನಾವೇನು ಹೊರಗೆ ಹೋಗುವಾಗ ಆವಾಗವಾಗ ನೋಡ್ತಿದ್ವಿ ಅಷ್ಟೇ. ಆದರೆ ಫ್ರೆಂಡ್ಲಿಯಾಗಿ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ ನನಗೆ ನಿಜ ಐಡಿಯಾ ಇರಲಿಲ್ಲ. ಆದರೆ ಚೆನ್ನಾಗಿ ಮಾತಾಡಿಸ್ತಾರಪ್ಪ ಆ ಕಡೆ ಜನಗಳೆಲ್ಲ. ಯೂಟ್ಯೂಬ್ ಚಾನಲ್ ಮಾಡಿದ್ಮೇಲೆ ನನಗೆ ಎಲ್ಲ ಕಡೆಯಿಂದ ಕಾಲ್ಸ್ ಬರುತ್ತೆ, ಪಾಪ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ತಾರೆ. ಮತ್ತು ಅದನ್ನು ಹೇಳ್ತಾರೆ, ಮೇಡಮ್ ನಾವು ನಿಜ ನೀವು ಕಾಲ್ ಮಾಡಿದ್ರೆ ಮಾತಾಡ್ತಿರೋ ಮಾತಾಡಲ್ವೋ ಅಂದ್ಕೊಂಡಿದ್ವಿ, ಆದರೆ ನಿಜ ನಾನು ನೀಟಾಗಿ ಮಾತಾಡ್ತೀರ ನೀವು, ಸ್ವಲ್ಪನೂ ಇದು ಮಾಡ್ಕೊಳ್ಳಲ್ಲ ಅಂತೇಳಿ ಹೇಳಿದಾಗ ನನಗೂ ಖುಷಿ ಅನ್ನಿಸ್ತು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಾವು ಯಾರೇ ಕಾಲ್ ಮಾಡಿದ್ರು ಅಷ್ಟೇ ಮಾತಾಡಲೇಬೇಕಾಗುತ್ತಲ್ವ. ಮತ್ತು ಏನಾದರೂ ಒಂದು ಅವ್ರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಏನೋ ಮಾಡ್ತಿದಾರಲ್ವ, ನಾವು ಏನಾದರೂ ಒಂದು ಮಾಡೋಣ, ಕಲಿಯೋಣ, ಮಾಡೋಣ ಅಂತ ಒಂದು ಆಸೆ ಇರುತ್ತಲ್ವ. ಹಾಗಾಗಿ ಏನಾದರೂ ಟಿಪ್ಸ್ಗಳು ಕೇಳೋಕೆ ಮಾಡಿರ್ತಾರೆ, ನಾವು ಅವರಿಗೂ ಟೈಮ್ ಕೊಡಲೇಬೇಕಲ್ವಾ. ಹಾಗಾಗಿ ಮತ್ತು ನೋಡಿ ಫ್ರೆಂಡ್ಸ್, ನಂದು ಯೂಟ್ಯೂಬ್ ಚಾನಲ್ ಬಂದುಬಿಟ್ಟು ಈಗ ಆಲ್ಮೋಸ್ಟ್ ನಂದು 850 ಅಥವಾ 849 ಕಂಪ್ಲೀಟ್ ಆಗ್ತಿದೆ. ನಿಜ 1000 ರೀಚ್ ಆಗಿದ್ದ ಕೂಡಲೇ ನಾನು ಅದನ್ನು ಯೂಟ್ಯೂಬಲ್ಲಿ ನಿಮಗೆಲ್ಲರಿಗೂ ಅಪ್ಲೋಡ್ ಮಾಡಿ ತೋರಿಸ್ತೀನಿ, ನನ್ನ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ ಅಂಥೇಳಿ. ದಯವಿಟ್ಟು ಎಲ್ಲರೂ ನಿಮ್ಮ ಸಪೋರ್ಟ್ ನಮಗೆ ಬೇಕೇ ಬೇಕು. 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋಕ್ಕೆ ದಯವಿಟ್ಟು ನೀವೆಲ್ಲರೂ ಸ್ವಲ್ಪ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ, ಓಕೆನಾ? ಇನ್ನು ಬರೀ 150 ಮೆಂಬರ್ಸ್ ಮಾತ್ರ ಸಬ್ಸ್ಕ್ರೈಬರ್ಸ್ ಆಗಬೇಕಾಗಿದೆ. ಅಷ್ಟಾದರೆ ನನಗೂ ಖುಷಿ ಇರುತ್ತೆ. ಪ್ಲೀಸ್ ಅದಕ್ಕೆ ಸಪೋರ್ಟ್ ಮಾಡಿ ನೀವೆಲ್ಲ, ಆಯಿತಾ? ಯಾಕಂತಂದರೆ ನಿಮಗೆಲ್ಲ ಹೆಲ್ಪ್ ಆಗೋ ಥರನೇ ನಾನು ವೀಡಿಯೋಸ್ ಮಾಡ್ತಾ ಇರೋದು, ಮತ್ತು ನೀವೆಲ್ಲ ಕೇಳ್ತಾ ಇರೋ ಥರನೇ ನಾನು ಈಸಿಯಾಗಿರುವಂಥದ್ದು. ಮತ್ತು ಎಲ್ಲ ಥರ ಡಿಸೈನ್ಸ್ ಕೂಡ ಅದಕ್ಕೋಸ್ಕರನೇ ಅಪ್ಲೋಡ್ ಮಾಡೋದು. ಮತ್ತು ಕೆಲವೊಂದು ಟಿಪ್ಸ್ ಕೂಡ ನಿಮಗೋಸ್ಕರನೇ ನಾನು ಕೊಡೋದಲ್ವ. ಹಾಗಾಗಿ ನಮ್ಮ ಚಾನಲ್ ಇನ್ನು ಸ್ವಲ್ಪ ಬೆಳಿಬೇಕು, ಅದಕ್ಕೋಸ್ಕರ ಎಲ್ಲರೂ ನಿಮ್ಮ ಸಪೋರ್ಟ್ ಬೇಕು ನಮಗೆ. ನಿಮ್ಮ ಕೋಪ್ರೇಷನ್ ಇಲ್ಲದೆ ಏನೂ ಆಗಲ್ಲ, ಆಯಿತಾ? ನೋಡಿ ಇವಾಗ ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೊಂದು 3-4 ಪೆಟಲ್ಸ್ ಹಾಕಿದ್ರೆ, ಲೀವ್ಸ್ ಹಾಕಿದ್ರೆ ಕಂಪ್ಲೀಟ್ ಆಗುತ್ತೆ ಇದು ಡಿಸೈನು. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಾನು ಯಾವಾಗಲೂ ಅಷ್ಟೇ ಬ್ಯಾಕ್ ಸೈಡ್ ವೀಡಿಯೋನ ನಾನು ತೋರಿಸೇ ಇಲ್ಲ. ಬ್ಯಾಕ್ ಸೈಡ್ ಡಿಸೈನ್ ಮಾಡೋದನ್ನು ನಾನು ತೋರಿಸಲ್ಲ. ಯಾಕೆಂದರೆ ನೋಡಿ ಇದು ಎಷ್ಟು ಲೆಂತ್ ಆಗಿದೆ ವೀಡಿಯೋ ಅಂತಂದರೆ ಒಂದು 19 ಮಿನಿಟ್ಸ್ ಆಗಿದೆ, ಒಂದು 19 ನಿಮಿಷದ ವೀಡಿಯೋ ಇದು. ಯಾರು ಇಷ್ಟೊಂದು ದೊಡ್ಡ ವೀಡಿಯೋ ಆದರೆ ನೋಡೋಕ್ಕೆ ಇಷ್ಟಪಡಲ್ಲ, ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತಲ್ಲ, ಏನು ನೆಟ್ ವೇಸ್ಟ್ ಆಗುತ್ತೆ, ಇಷ್ಟೊಂದು ಯಾರು ನೋಡ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ನಾನೇನು ಮಾಡ್ತೀನಿ, ಬ್ಯಾಕ್ ರೆಡಿ ಮಾಡ್ಕೊಂಡ್ಬಿಟ್ಟಿರ್ತೀನಿ, ಫ್ರಂಟ್ ಮಾತ್ರ ಮಾಡೋದು ನಿಮಗೆ ತೋರಿಸ್ತಾ ಇರ್ತೀನಿ. ಆದರೆ ಇವತ್ತು ಏನಾಗಿದೆ ಅಂತಂದರೆ ನಾನು ಆಲ್ರೆಡಿ ಫ್ರಂಟೇ ಮಾಡಿಬಿಟ್ಟಿದ್ದೆ ಡಿಸೈನು, ವೀಡಿಯೋ ಆಗಿಲ್ಲ ಅದು. ಹಾಗಾಗಿ ನಿಮಗೆ ಬ್ಯಾಕ್ ಸೈಡ್ ಮಾಡೋದನ್ನೇ ತೋರಿಸ್ತಾ ಇದ್ದೀನಿ. ನೋಡಿ ಅಲ್ಲಲ್ಲೇ ನಾನು 3 3 ಲೀವ್ಸ್ನೂ ಹಾಕ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಆ ಕರು ಶೇಪೆಲ್ಲ ನೀಟಾಗಿ ಬಂದಿದೆ. ಓಕೆನಾ? ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲರೂ ನಮ್ಮ ಚಾನಲ್ಗೆ ಸಪೋರ್ಟ್.